ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಮಿಡಲ್ ಈಸ್ಟ್ನಲ್ಲಿ Israel ಮತ್ತೊಂದು ಯುದ್ಧಕ್ಕೆ ನಾಂದಿ ಹಾಡ್ತಾ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಯಾಕಂದ್ರೆ ಹಿಜ್ಬುಲ್ಲಾ ಹಮಾಸ್ ಜೊತೆ ಕಾದಾಡ್ತಿರೋ ನಡುವೆನೆ Israel ಹೌತಿಗಳ ಬುಡಕ್ಕೆ ಬೆಂಕಿ ಹಾಕೋ ಕೆಲಸಕ್ಕೆ ಕೈ ಹಾಕಿದೆ. ಎರಡು ಸಾವಿರ ಕಿಲೋಮೀಟರ್ ದೂರದಲ್ಲಿರೋ Yemen ನ ಹೌತಿಗಳ ಮೇಲೆ ದೊಡ್ಡ ದಾಳಿ ಮಾಡಿದೆ. Yemen ನಲ್ಲಿರೋ ಹೌತಿಗಳ ನೆಲೆಗಳನ್ನು ಗುರಿಯಾಗಿಸಿ ಈ ದಾಳಿ ಮಾಡಿರೋದಾಗಿ ಖುದ್ದು Israel ಹೇಳಿಕೊಂಡಿದೆ. ಫೈಟರ್ ಜೆಟ್ಸ್ ಹಾಗೂ ಸ್ಪೈ ಪ್ಲೇನ್ಗಳು ಸೇರಿ ಒಟ್ಟು ಇಪ್ಪತ್ತು ಏರ್ಕ್ರಾಫ್ಟ್ಗಳ ಮೂಲಕ ದಾಳಿ ನಡೆಸಿರುವುದಾಗಿ Israel ಡಿಫೆನ್ಸ್ ಫೋರ್ಸ್ ಹೇಳಿದೆ, I D F. ಪ್ರಮುಖವಾಗಿ ಹೌತಿಗಳ ಪಶ್ಚಿಮ ಕರಾವಳಿಯಲ್ಲಿರೋ ರಾಸ್ ಇಜಾ ಪೋರ್ಟ್ಸ್, ಹೊಡೇಡಾ ಮತ್ತು ರಾಜಧಾನಿ ಸನಾ ಬಳಿಯಿರೋ ಹೆಜ್ಯಾಜ್ ಪವರ್ ಪ್ಲಾಂಟ್ಗಳನ್ನು ಟಾರ್ಗೆಟ್ ಮಾಡಿ ಐವತ್ತು ಸ್ಫೋಟಕಗಳನ್ನು ಸುರಿಸಿದ್ದೀವಿ ಅಂತ Israel ಹೇಳಿದೆ. ಅದರಲ್ಲೂ ಈ ಹೆಜ್ಯಾಜ್ ಪವರ್ ಪ್ಲಾಂಟ್ ಹೌತಿಗಳಿಗೆ ಪವರ್ ಸೆಂಟರ್ ಆಗಿತ್ತು. ಹೀಗಾಗಿ ಈ ದಾಳಿ ಮಾಡಿದ್ದೀವಿ ಅಂತ Israel ಅಬ್ಬರಿಸಿದೆ. ಸದ್ಯ ಈ ದಾಳಿಯಲ್ಲಿ ಹೌತಿಗಳ ಬಂದರು ಪವರ್ ಪ್ಲಾಂಟ್ಗೆ ಭಾರಿ ಹಾನಿ ಆಗಿರಬಹುದು ಅಂತ ಹೇಳಲಾಗ್ತಿದೆ. ಆದರೆ ಈ ವಿಚಾರವಾಗಿ ಇನ್ನಷ್ಟೇ ಸ್ಪಷ್ಟನೆ ಸಿಗಬೇಕಾಗಿದೆ. ಈ ದಾಳಿ ನಡೆದ ಬೆನ್ನಲ್ಲೇ Israel ಪ್ರಧಾನಿ Benjamin Netanyahu ಹೌತಿಗಳ ವಿರುದ್ಧ ಅಬ್ಬರಿಸಿದ್ದಾರೆ. ಹೌತಿಗಳು ಉಗ್ರ ಚಟುವಟಿಕೆಗಳ ಮೂಲಕ ಇರಾನ್ ಪ್ರಾಬಲ್ಯವನ್ನ ವಿಸ್ತರಣೆ ಮಾಡೋ ಕೆಲಸ ಮಾಡ್ತಿದ್ದಾರೆ. Israel ಸೇರಿದಂತೆ ಈ ರೀಜನ್ನಲ್ಲಿ ಭಾರಿ ಅಪಾಯವನ್ನ ಉಂಟು ಮಾಡ್ತಿದ್ದಾರೆ. ಸೊ ನಾವು ಶಪಥ ಮಾಡಿದಂತೆ ಹೌತಿಗಳು ನಮ್ಮ ಮೇಲೆ ದಾಳಿ ಮಾಡಿದಕ್ಕಾಗಿ ತಕ್ಕ ಬೆಲೆ ತೆರಲೇಬೇಕಾಗತ್ತೆ. Israel ವಿರುದ್ಧ ಬೆದರಿಕೆ ಬಂದಾಗಲೆಲ್ಲ ತಕ್ಕ ರಿಯಾಕ್ಷನ್ ನಾವು ಕೊಟ್ಟೇ ಕೊಡ್ತೀವಿ, ಹುಷಾರ್ ಅಂತ ನೆತನ್ಯಾಹು ಆರ್ಭಟಿಸಿದ್ದಾರೆ. ಅತ್ತ Israel ರಕ್ಷಣಾ ಸಚಿವ Israel ಕಾಟ್ಸ್ ಕೂಡ ಇರಾನ್ ಬೆಂಬಲಿತ ಗುಂಪಿನ ನಾಯಕರಿಗೆ ಯಾವುದೇ ವಿನಾಯಿತಿ ನಾವು ಕೊಡೋದಿಲ್ಲ, ಅವರ ವಿರುದ್ಧ ಅಗತ್ಯ ಇದ್ದಾಗಲೆಲ್ಲ ಹೊಡಿತಾನೆ ಇರ್ತೀವಿ ಅಂತ ವಿಡಿಯೋ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದ್ದಾರೆ. ಹೀಗಾಗಿ Israel ಈ ಮೂಲಕ ತನ್ನ ಮೇಲೆ ಯಾರೇ ದಾಳಿ ಮಾಡಿದ್ರು ನಾವು ಬಿಡಲ್ಲ, ನಾವು ಅವ್ರ ಮೇಲೆ ಎಗರಿ ಹೋಗೋದು ಗ್ಯಾರಂಟಿ ಅನ್ನೋ ಮೆಸೇಜ್ ಪಾಸ್ ಮಾಡ್ತಿದೆ. ಅಂದಹಾಗೆ Gaza ಕದನ ವಿಚಾರವಾಗಿ Israel ಹಾಗೂ ಹೌತಿಗಳ ಮಧ್ಯೆ ಆಗಾಗ ಪರಸ್ಪರ ದಾಳಿಗಳು ಆಗ್ತಾನೇ ಇವೆ. ಈ ಸಂಬಂಧ ಶುಕ್ರವಾರವಷ್ಟೇ Israel ತನ್ನ ಮೇಲೆ ಹೌತಿಗಳು ಸರಣಿ ದಾಳಿಗಳನ್ನು ಮಾಡಿರೋದರ ಬಗ್ಗೆ ಮಾಹಿತಿ ಕೊಟ್ಟಿತು. ಇನ್ನು ಇತ್ತೀಚೆಗಷ್ಟೇ ಕೆಂಪು ಸಮುದ್ರದಲ್ಲಿ ತಮ್ಮ ಹಡಗುಗಳ ಮೇಲಿನ ದಾಳಿಗೆ ಪ್ರತೀಕಾರದ ಭಾಗವಾಗಿ ಅಮೆರಿಕ ನೇತೃತ್ವದ ಪಡೆ ಉತ್ತರ ಸನಾ ಭಾಗದಲ್ಲಿರೋ ಹಾರ್ಫ್ ಸುಫಿಯಾನ್ ಸೈಟ್ ಮೇಲೆ ದಾಳಿ ಮಾಡಿತ್ತು. ಸೊ ಅದೆಲ್ಲದರ ಬೆನ್ನಲ್ಲೇ Israel ಈ ಭೀಕರ ದಾಳಿ ಮಾಡಿದೆ. ಮಿಡಲ್ ಈಸ್ಟ್ನಲ್ಲಿ Israel ಹಾಗೂ ಇರಾನ್ ನಡುವಿನ ಉದ್ವಿಗ್ನತೆ ಸ್ವಲ್ಪ ಕಮ್ಮಿಯಾಯಿತು ಅನ್ನುವಷ್ಟರಲ್ಲಿ ಇರಾನ್ ಸ್ಫೋಟಕ ಮಾಹಿತಿಯೊಂದನ್ನು ಹೊರಹಾಕಿದೆ.
ಇರಾನ್ ಅಬಡಾನ್ನಲ್ಲಿ ತನ್ನ ಬೃಹತ್ ಗಾತ್ರದ ಅಂಡರ್ಗ್ರೌಂಡ್ ಮಿಸೈಲ್ ಸ್ಟೋರೇಜ್ ಫೆಸಿಲಿಟಿಯೊಂದನ್ನು ಅನಾವರಣಗೊಳಿಸಿದೆ. ಅಲ್ಲದೆ ಹೊಸ ವಿಶೇಷ ಮಿಸೈಲ್ಗಳನ್ನು ತಯಾರಿಸ್ತಿರೋದಾಗಿ ಖುದ್ದು ಇರಾನ್ ಹೇಳಿಕೊಂಡಿದೆ. ಹೀಗಂತ ಇರಾನ್ ಮಾಧ್ಯಮಗಳೇ ವರದಿ ಮಾಡಿವೆ. ಅಲ್ಲದೆ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ನ ಮೇಜರ್ ಜನರಲ್ ಹೊಸೇನ್ ಸಲಾಮಿ ಹಾಗೂ brigadier general Amir Ali Hajizadeh missile storage ಸೆಂಟರ್ನಲ್ಲಿರೋ ವಿಡಿಯೋವನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಸಾವಿರಾರು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ತುಂಬಿ ಸ್ಟಾಕ್ ಮಾಡಿಟ್ಕೊಂಡಿರೋದು ಕಂಡುಬಂದಿದೆ. ಅಲ್ಲದೆ ಈ ವಿಡಿಯೋದಲ್ಲಿ ಕೇವಲ ಹತ್ತು ಪರ್ಸೆಂಟ್ನಷ್ಟು ಮಾತ್ರ ಮಿಸೈಲ್ ಕಾಂಪ್ಲೆಕ್ಸನ್ನು ತೋರಿಸಿದ್ದೀವಿ, ಇನ್ನೂ ತೊಂಬತ್ತು ಪರ್ಸೆಂಟ್ ಬೇರೆ ಕಡೆ ಇದೆ ಅಂತ ಹೇಳಿದ್ದಾರೆ. ಸೊ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಿಸೈಲ್ಗಳನ್ನು ಇರಾನ್ ರಾಶಿ ಹಾಕೊಂಡಿರಬಹುದು ಅಥವಾ ಆ ರೀತಿ ಸಂದೇಶ ರವಾನೆ ಮಾಡೋಕೆ ಪ್ರಯತ್ನ ಪಡ್ತಿರ್ಬೋದು ಅನ್ನೋದು ಕ್ಲಿಯರ್ ಇದೆ. ಕಳೆದ ವರ್ಷ ಏಪ್ರಿಲ್ ಹಾಗೂ ಅಕ್ಟೋಬರ್ನಲ್ಲಿ Israel ಮೇಲೆ ಇರಾನ್ ದಾಳಿ ಮಾಡೋಕೆ ಇದೇ ಅಂಡರ್ಗ್ರೌಂಡ್ ಮಿಸೈಲ್ ಬೇಸನ್ನು ಬಳಸ್ಕೊಂಡಿತ್ತು ಅಂತ ಕೂಡ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲದೆ ದಕ್ಷಿಣ ಇರಾನ್ನ ಇನ್ನೊಂದು ಕಡೆ ಇದೇ ರೀತಿ ಅಂಡರ್ಗ್ರೌಂಡ್ನಲ್ಲಿ ಕೆಲ ಶಸ್ತ್ರಾಸ್ತ್ರಗಳನ್ನು ಇಟ್ಟಿರ್ಬೋದು ಅಂತ ಹೇಳಲಾಗ್ತಿದೆ. ಆದರೆ ಅದು ಎಲ್ಲಿ ಅಂತ ಇನ್ನೂ ಕ್ಲಾರಿಟಿ ಇಲ್ಲ. ಹೀಗಾಗಿ ಮಿಡಲ್ ಈಸ್ಟ್ನಲ್ಲಿ ಉದ್ವಿಗ್ನತೆ ಇರೋ ಹೊತ್ತಲ್ಲಿ ತನ್ನ ಪ್ರಾಬಲ್ಯ ಕಳ್ಕೊಳ್ಬೋದು ಅನ್ನೋ ಭಯದಿಂದ ಇರಾನ್ ತನ್ನ ಸೇನೆಯನ್ನ ಮತ್ತಷ್ಟು ಬಲಪಡಿಸಿಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದೆ. ಅಥವಾ Israel ವಿರುದ್ಧ ಮುಂದೆ ದೊಡ್ಡ ಯುದ್ಧಕ್ಕೆ ಏನಾದರೂ ಸನ್ನಿವೇಶ ಸೃಷ್ಟಿಯಾದರೆ ಅದಕ್ಕೂ ಕೂಡ ರೆಡಿ ಇರಬೇಕು ಅಂತ ಹೇಳಿ ಇದೆಲ್ಲ ಮಾಡ್ಕೊಳ್ತಾ ಇದೆ. ಅಂದಹಾಗೆ ಇತ್ತೀಚೆಗಷ್ಟೇ ಇರಾನ್ ಸೇನಾ ಜನರಲ್ ಅಲಿ ಮೊಹಮ್ಮದ್ ನೈನಿ ಈ ತಿಂಗಳು ಇರಾನ್ ತನ್ನ ಹೊಸ ಸೇನಾಭ್ಯಾಸ ಹಾಗೂ ಯುದ್ಧೋಪಕರಣಗಳ ಬಗ್ಗೆ ಮಾಹಿತಿ ಕೊಡೋದನ್ನು ಮಾಡಬಹುದು ಅಂತ ಹೇಳಿದರು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಏನೋ ಇದೇ ಇರಾನ್ ಈಗ ತನ್ನ ರಾಜಧಾನಿಯನ್ನು ಚೇಂಜ್ ಮಾಡೋಕೆ ಹೊರಟಿದೆ. ಸದ್ಯ ಇರಾನ್ ರಾಜಧಾನಿ ತೆಹರಾನ್. ಆದರೆ ಇನ್ನು ಮುಂದೆ ತನ್ನ ದಕ್ಷಿಣ ಕರಾವಳಿ ಪ್ರದೇಶ ಮಕ್ರಾನ್ನ ಇರಾನ್ ರಾಜಧಾನಿಯನ್ನಾಗಿ ಮಾಡ್ಕೊಳ್ಳೋಕೆ ಪ್ಲಾನ್ ಮಾಡಿದೆ ಅಂತ ಇರಾನ್ ಸರ್ಕಾರದ ವಕ್ತಾರೆ ಫಾತೆಮಾ ಮಹಜರಾನಿ ಹೇಳಿದ್ದಾರೆ. ತೆಹರಾನ್ನಲ್ಲಿ ಜನಸಂಖ್ಯಾ ಹೆಚ್ಚಳ, ಪರಿಸರ ಮಾಲಿನ್ಯ, ನೀರಿನ ಕೊರತೆ ಮತ್ತು ವಿದ್ಯುತ್ ಅಭಾವ ಹೆಚ್ಚಾಗಿರೋ ಕಾರಣ ಬೇರೆ ದಾರಿ ಇಲ್ಲದೆ ಈ ನಿರ್ಧಾರ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಅಂದಹಾಗೆ ಈ ಮಕ್ರಾನ್ ಇರೋದು ಇರಾನ್ನ ಸಿಸ್ತನ್ ಮತ್ತು ಬಲೂಚಿಸ್ತಾನ್ ಪ್ರಾಂತ್ಯದಲ್ಲಿ. ಇದು ಇರಾನ್ಗೆ ಸ್ಟ್ರಾಟಜಿಕಲಿ ಇಂಪಾರ್ಟೆಂಟ್ ಏರಿಯಾ ಕೂಡ ಹೌದು. ಅಂತಾರಾಷ್ಟ್ರೀಯ ವ್ಯಾಪಾರ ಮಾರ್ಗ ಒಮಾನ್ ಕೊಲ್ಲಿ ಇದಕ್ಕೆ ಬಹಳ ಹತ್ತಿರದಲ್ಲಿದೆ. ಜಾಗತಿಕ ಮಾರುಕಟ್ಟೆಗಳೊಂದಿಗೆ ಒಳ್ಳೆ ಕನೆಕ್ಟಿವಿಟಿ ಹೊಂದೋಕೆ ಇರಾನ್ಗಿದು ಹೆಲ್ಪ್ ಕೂಡ ಮಾಡುತ್ತೆ. ನೈಸರ್ಗಿಕ ಸಂಪನ್ಮೂಲಗಳಿಂದ ಸಮೃದ್ಧವಾಗಿರೋ ಜಾಗ ಕೂಡ ಹೌದು. ಇನ್ನು ಭಾರತದೊಂದಿಗೆ ಕೈಜೋಡಿಸಿ ನಿರ್ಮಿಸಲಾಗ್ತಿರೋ ಮಹತ್ವದ ಚಾಬಹಾರ್ ಬಂದರು ಕೂಡ ಇದೇ ಮಕ್ರಾನ್ನಲ್ಲಿರೋದು. ಆದರೆ ಈ ರಾಜಧಾನಿ ಶಿಫ್ಟ್ ಮಾಡೋ ವಿಚಾರವಾಗಿ ಇರಾನ್ನಲ್ಲೇ ವಿರೋಧ ಇದೆ. ಈ ಕೆಲಸಕ್ಕೆ ಕೋಟಿಗಟ್ಟಲೆ ದುಡ್ಡು ಖರ್ಚಾಗುತ್ತೆ, ಸಾಕಷ್ಟು ಸವಾಲುಗಳು ಎದುರಾಗ್ಬೋದು, ಇರಾನ್ನ ಆರ್ಥಿಕತೆಗೆ ಇನ್ನಷ್ಟು ಪೆಟ್ಟಾಗ್ಬೋದು ಅಂತ ಕೆಲವರು ಆತಂಕವನ್ನು ವ್ಯಕ್ತಪಡಿಸ್ತಿದ್ದಾರೆ. ಅಂದಹಾಗೆ ಇರಾನ್ ರಾಜಧಾನಿಯನ್ನ ಶಿಫ್ಟ್ ಮಾಡೋ ಮಾತುಕತೆ ಹೊಸದಲ್ಲ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದಲೇ ಡಿಸ್ಕಷನ್ ನಡೀತಾ ಇದೆ. ಇರಾನ್ ಮೇಲೆ ಅಂತಾರಾಷ್ಟ್ರೀಯ ಸ್ಯಾಂಕ್ಷನ್ಗಳ ಹೇರಿಕೆಯಿಂದ ಈ ನಿರ್ಧಾರದ ಮೇಲೆ ಪರಿಣಾಮ ಬೀರಿತು.
ಹಾಗಾಗಿ ಮಾತುಕತೆಗಳು ಇನ್ನೂ ಕೂಡ ನಡೀತಾನೆ ಇವೆ. ಸೊ ನೋಡಬೇಕು ಮುಂದಕ್ಕೆ ಏನು ಮಾಡ್ತಾರೆ ಅಂತ. ಜನವರಿ ಹದಿನೈದನೇ ತಾರೀಕು ಭಾರತೀಯ ಹವಾಮಾನ ಇಲಾಖೆ ತನ್ನ ನೂರೈವತ್ತನೇ ವಾರ್ಷಿಕೋತ್ಸವ ಹಿನ್ನೆಲೆಯಲ್ಲಿ ಅಖಂಡ ಭಾರತ ಸೆಮಿನಾರ್ ಆಯೋಜಿಸ್ತಾ ಇದೆ. ಅದರಂತೆ ಈವೆಂಟ್ನಲ್ಲಿ ಪಾಲ್ಗೊಳ್ಳುವಂತೆ ಭಾರತ ತನ್ನ ನೆರೆಯ ರಾಷ್ಟ್ರಗಳಿಗೆ ಆಹ್ವಾನ ಕೊಟ್ಟಿದೆ. ಆದರೆ ಬಾಂಗ್ಲಾ ಮಾತ್ರ ಈ ಆಚರಣೆಯನ್ನು ಸ್ಕಿಪ್ ಮಾಡುತ್ತಂತೆ. Pakistan ಒಪ್ಕೊಂಡಿದೆ, ಇವ್ರು ಮಾತ್ರ ಸ್ಕಿಪ್ ಮಾಡ್ತಾರಂತೆ. Bangladesh ದ ಹವಾಮಾನ ಇಲಾಖೆಯ ಹಂಗಾಮಿ ನಿರ್ದೇಶಕರಾಗಿರೋ ಮೊಮಿನುಲ್ ಇಸ್ಲಾಂ ಹೇಳಿದ್ದಾರೆ, ಭಾರತ ಕಳಿಸಿರೋ ಇನ್ವಿಟೇಷನ್ ಸಿಕ್ಕಿದೆ, ನಾವು ಭಾರತದೊಂದಿಗೆ ಒಳ್ಳೆ ಬಾಂಧವ್ಯ ಹೊಂದಿದ್ದೀವಿ, ಅವರೊಂದಿಗೆ ಸಹಯೋಗ ಮುಂದುವರಿಸ್ತೀವಿ, ಆದರೆ ಅನಗತ್ಯ ವಿದೇಶಿ ಪ್ರಯಾಣಗಳಿಗೆ ನಿರ್ಬಂಧ ಇದೆ, ಹಾಗಾಗಿ ಈ ಇವೆಂಟ್ಗೆ ನಾವು ಬರೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಆರ್ಥಿಕವಾಗಿ ತೀವ್ರ ದಿವಾಳಿಯಾಗಿರೋ Pakistan ಶಸ್ತ್ರಾಸ್ತ್ರಗಳನ್ನು ಹೆಚ್ಚಿಸಿಕೊಳ್ಳೋ ವಿಚಾರದಲ್ಲಿ ಮಾತ್ರ ಹಿಂದೇಟು ಹಾಕ್ತಾನೆ ಇಲ್ಲ. ಇದಕ್ಕೆ ಪೂರಕ ಅನ್ನುವಂತೆ ಇದೀಗ ತನ್ನ ಮಿತ್ರ ರಾಷ್ಟ್ರ Turkiye ಯಿಂದ ಐದನೇ ತಲೆಮಾರಿನ ಖಾನ್ ಸ್ಟೆಲ್ತ್ ಫೈಟರ್ ಜೆಟ್ಗಳನ್ನು ತರಿಸಿಕೊಳ್ಳೋಕೆ ಮುಂದಾಗಿದೆ ಅನ್ನೋ ಸ್ಫೋಟಕ ವಿಚಾರ ಹೊರಬಿದ್ದಿದೆ. ಖುದ್ದು ಟರ್ಕಿ ಮಾಧ್ಯಮಗಳೇ ವರದಿ ಮಾಡಿವೆ. ಅಂದಹಾಗೆ ಈ ಹಿಂದಷ್ಟೇ ಪಾಕ್ ಮತ್ತು ಟರ್ಕಿ ಮಧ್ಯೆ industrial expo joint working meeting ನಡೆದಿತ್ತು. ಈ ಸಭೆಯಲ್ಲಿ ಎರಡೂ ರಾಷ್ಟ್ರಗಳ ಮಧ್ಯೆ ಸೇನಾ ದ್ವಿಪಕ್ಷೀಯ ಒಪ್ಪಂದ ಜೊತೆಗೆ ಶಸ್ತ್ರಾಸ್ತ್ರ ತಯಾರಿಕೆಯಲ್ಲಿ ಸಹಕಾರದ ಬಗ್ಗೆ ಚರ್ಚೆಯಾಗಿತ್ತು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಅಂದಹಾಗೆ ಈ fifth generation Kaan stealth fighter ಜೆಟ್ಗಳನ್ನು Turkish aerospace industries develop ಮಾಡಿದೆ. ಇದು ಮಲ್ಟಿ ರೋಲ್ ಫೈಟರ್ ಜೆಟ್ ಅಂತ ಕರೆಸ್ಕೊಳ್ಳುತ್ತೆ. ಇದು ಅಮೆರಿಕದ ಎಫ್ ತರ್ಟಿ ಫೈವ್ ಫೈಟರ್ ಜೆಟ್ನ ಸರಿಸಮಾನ ಸಾಮರ್ಥ್ಯವನ್ನು ಹೊಂದಿದೆ ಅಂತಲೂ ಕೂಡ ಟರ್ಕಿ ಹೇಳಿಕೊಳ್ಳುತ್ತೆ. ಇಲ್ಲಿ ಗಮನಿಸಬೇಕಾಗಿರೋ ಅಂಶ ಅಂದರೆ, ಕೆಲವೇ ದಿನಗಳ ಹಿಂದಷ್ಟೇ ಪಾಕ್ China ನಿರ್ಮಿತ J thirty five A stealth fighter ಜೆಟ್ಗಳ ಖರೀದಿಗೆ ಮುಂದಾಗಿತ್ತು ಅಂತ China ಮಾಧ್ಯಮಗಳೇ, China ದ ಸರ್ಕಾರಿ ಮಾಧ್ಯಮಗಳು ಕೂಡ ಈ ಡೀಲ್ ಆಗ್ತಿದೆ ಅಂತ ರಿಪೋರ್ಟ್ ಮಾಡಿದ್ವು. ಅದರ ಬೆನ್ನಲ್ಲೇ Turkiye ಯಿಂದಲೂ ಕೂಡ ತಗೊಳ್ಳೋಕೆ ಕೈ ಹಾಕಿದ್ದಾರೆ. ಅಲ್ಲದೆ ಅತ್ತ ಬಾಂಗ್ಲಾ ಕೂಡ ಟರ್ಕಿ ನಿರ್ಮಿತ ತಲ್ವಾರ್ ಟ್ಯಾಂಕ್ಗಳನ್ನು ಭಾರತ ಬಾಂಗ್ಲಾ ಗಡಿಯಲ್ಲಿ ನಿಯೋಜಿಸೋಕೆ ಮುಂದಾಗಿದ್ದಾರೆ. ಇದೆಲ್ಲ ಬೆಳವಣಿಗೆಯನ್ನು ಗಮನಿಸ್ತಾ ಇದ್ರೆ ಈ ಮೂರು ಮಿತ್ರ ರಾಷ್ಟ್ರಗಳು ಸೇರಿಕೊಂಡು ಭಾರಿ ಶಸ್ತ್ರಾಸ್ತ್ರ ಪೈಪೋಟಿಯಲ್ಲಿ ನಿರತರಾಗಿದ್ದಾರೆ. ಈ ಇಬ್ಬರಿಗಂತೂ, ಈ ಬಾಂಗ್ಲಾ ಮತ್ತು Pakistan ಅಂತೂ ಭಾರತದ ವಿರುದ್ಧವೇ ಇದನ್ನೆಲ್ಲ ಮಾಡ್ತಿರೋದು. ಹಾಗಾಗಿ ಭಾರತ ಅಲರ್ಟ್ ಆಗಬೇಕು. ಏನೋ ಕೆಲವೇ ದಿನಗಳಲ್ಲಿ ಅಮೆರಿಕ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯಲಿರೋ Joe Biden ಒಂದು ಇಂಟ್ರೆಸ್ಟಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನವೆಂಬರ್ನಲ್ಲಿ ನಡೆದ ಅಮೆರಿಕ ಚುನಾವಣೆಯಲ್ಲಿ ನಾನು Donald Trump ಸೋಲಿಸ್ತಾ ಇದ್ದೆ, ಆದರೆ ನಮ್ಮ ಡೆಮೊಕ್ರೆಟಿಕ್ ಪಾರ್ಟಿಯ ಏಕತೆಗಾಗಿ ಚುನಾವಣಾ ರೇಸ್ನಿಂದ ಹೊರಗುಳಿಯೋಕೆ ಡಿಸೈಡ್ ಮಾಡಿದೆ ಅಂತ ಬೈಡೆನ್ ಹೇಳಿದ್ದಾರೆ. ಅಂದಹಾಗೆ ಚುನಾವಣಾ ರೇಸ್ನಿಂದ ನೀವು ಹೊರಗುಳಿದ ಕಾರಣ ಟ್ರಂಪ್ ಗೆಲ್ಲೋಕೆ ಈಸಿ ಆಯ್ತಾ, ಆ ರೀತಿ ಪಶ್ಚಾತ್ತಾಪ ಇದೆಯಾ ಅಂತ ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ, ಹೌದು ಸೋಲಿಸ್ಬಿಡ್ತಿದ್ದೆ ನಾನು, ಪಾರ್ಟಿ ಒಡೆದೋಗಬಾರ್ದು ಅಂತ ನಾನು ಹಿಂದೆ ಸರದೆ ಅಷ್ಟೇ ರೇಸ್ನಿಂದ ಅಂತ ಬೈಡೆನ್ ಹೇಳಿದ್ದಾರೆ. ಇನ್ನು ನಮ್ಮ ಪಕ್ಕದ ರಾಷ್ಟ್ರ ಮಯನ್ಮಾರ್ನಲ್ಲಿ ಸೇನಾ ಹುಂತಾ ಸರ್ಕಾರ ಮತ್ತು ರೆಬೆಲ್ ಗುಂಪುಗಳ ನಡುವೆ ಸಂಘರ್ಷ ಮುಂದುವರೆದಿದೆ. ಮಯನ್ಮಾರ್ನ ಹುಂತಾ ಸೇನೆ ಅಲ್ಲಿನ ಅರಕಾನ್ ಆರ್ಮಿ ರೆಬೆಲ್ ಗುಂಪಿನ ಕೈವಶವಾಗಿರೋ ಈ ಪಶ್ಚಿಮ ರಖೈನ್ ಪ್ರಾಂತ್ಯದ ಪಾಜಿಗಿ ಗ್ರಾಮದ ಮೇಲೆ ದೊಡ್ಡ ಏರ್ ಸ್ಟ್ರೈಕ್ ನಡೆಸಿದ್ದಾರೆ. ಪರಿಣಾಮ ಹನ್ನೆರಡಕ್ಕೂ ಅಧಿಕ ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ, ಹಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮತ್ತೊಂದು ಕಡೆ ವಿಶ್ವದ ಏಳು ರಾಷ್ಟ್ರಗಳಲ್ಲಿ ನೆಲೆಸಿದ್ದ ಇನ್ನೂರೈವತ್ತೆಂಟು ಪಾಕ್ ಪ್ರಜೆಗಳನ್ನ ಹಿಡಿದು ಹೊರಗೆ ಹಾಕಲಾಗಿದೆ. ಇದನ್ನು ಖುದ್ದು ಪಾಕ್ ಅಧಿಕಾರಿಗಳು ಮಾಹಿತಿ ಶೇರ್ ಮಾಡಿದ್ದಾರೆ. ಅದು ಕೂಡ ಪಾಕ್ನ ಮಿತ್ರ ರಾಷ್ಟ್ರವಾಗಿರೋ China, Saudi Arabia, U A E, Qatar, Indonesia, Nigeria, ಈ ರೀತಿ Pakistan ದವರನ್ನ ಹಿಡಿದು ಹೊರಗೆ ಹಾಕಿದ್ದಾರೆ ಅಂತ ಗೊತ್ತಾಗಿದೆ. ಭಿಕ್ಷೆ, ಮಾದಕ ವಸ್ತು ಕಳ್ಳ ಸಾಗಣೆ ಮತ್ತು ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ತೊಡಗಿದ್ರು. ಹೀಗಾಗಿ ಈ ಕ್ರಮ ತಗೊಳ್ಳಲಾಗಿದೆ. ಗಡಿಪಾರಾದ ಪೈಕಿ ಹದಿನಾರು ಜನ ಪಾಕ್ ಪ್ರಜೆಗಳನ್ನ ಪಾಕ್ನ ಕರಾಚಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಅರೆಸ್ಟ್ ಕೂಡ ಮಾಡಲಾಗಿದೆ. ಇನ್ನುಳಿದವರು ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ತನಿಖೆ ನಡೀತಾ ಇದೆ ಅಂತ Pakistan ದವರೇ ಹೇಳ್ಕೊಂಡಿದ್ದಾರೆ ಇದನ್ನ ನಾಚಿಕೆ ಬಿಟ್ಟು. ಇನ್ನು ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ಉಂಟಾದ ಕಾಡ್ಗಿಚ್ಚಿಗೆ ಮೃತಪಟ್ಟವರ ಸಂಖ್ಯೆ ಹನ್ನೊಂದಕ್ಕೆ ಏರಿಕೆಯಾಗಿದೆ. ಅಲ್ಲದೆ ಮನೆಗಳು ಸೇರಿ ಹನ್ನೆರಡು ಸಾವಿರಕ್ಕೂ ಅಧಿಕ ಕಟ್ಟಡಗಳು ಬೆಂಕಿಗಾಹುತಿಯಾಗಿವೆ. ಈ ಕಾಡ್ಗಿಚ್ಚು ಸುಮಾರು ಹದಿನಾಲ್ಕು ಸಾವಿರ ಎಕರೆ ಪ್ರದೇಶವನ್ನು ವ್ಯಾಪಿಸಿದೆ. ಸ್ಥಳದಲ್ಲಿ ಅಗ್ನಿಶಾಮಕ ಪಡೆಗಳಿಗೆ ಬೆಂಕಿ ನಂದಿಸೋಕೆ ನೀರಿನ ಕೊರತೆ ಉಂಟಾಗ್ತಿದೆ. ಅಲ್ಲದೆ ಈ ಕಾಡ್ಗಿಚ್ಚು ದುರಂತದಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗಬಹುದು ಅಂತ ಅಧಿಕಾರಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆ ಈ ಕಾಡ್ಗಿಚ್ಚು ದುರಂತದಿಂದ ಅಮೆರಿಕದ ಮಾಜಿ ಒಲಿಂಪಿಕ್ಸ್ ಈಜುಪಟು ಗ್ಯಾರಿ ಹಾಲ್ ಜೂನಿಯರ್ ತಮ್ಮ ಹತ್ತು ಒಲಿಂಪಿಕ್ ಪದಕಗಳು ಬೆಂಕಿಯಲ್ಲಿ ಸುಟ್ಟು ಹೋಗಿದ್ದಾವೆ ಅಂತ ಮಾಧ್ಯಮದ ಮುಂದೆ ಹೇಳ್ಕೊಂಡಿದ್ದಾರೆ. ಅಲ್ಲದೆ ಮನೆ ಸಾಮಾನೆಲ್ಲ ಕಳ್ಕೊಂಡಿದ್ದೀನಿ, ಬರೀ ಒಂದಷ್ಟು ವೈಯಕ್ತಿಕ ವಸ್ತುಗಳು ಮತ್ತು ನಾಯಿಯನ್ನ ಮಾತ್ರ ಕಾಪಾಡಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದ್ದಾರೆ. ವೆನೆಜುವೆಲಾ ಅಧ್ಯಕ್ಷ ನಿಕೋಲಸ್ ಮಡೂರೋ ವಿಚಾರವಾಗಿ ಹೊಸ ಡೆವಲಪ್ಮೆಂಟ್ ಆಗಿದೆ. ಮಡೂರೋ ಅವರನ್ನ ಅರೆಸ್ಟ್ ಮಾಡೋ ಸಂಬಂಧ ಅಗತ್ಯ ಮಾಹಿತಿಯನ್ನ ಕೊಟ್ಟವರಿಗೆ ಇನ್ನೂರ ಏಳು ಕೋಟಿ ರೂಪಾಯಿ ಕೊಡಲಾಗುತ್ತೆ ದುಡ್ಡನ್ನ ಅಂತ ಅಮೆರಿಕದ ಬೈಡೆನ್ ಸರ್ಕಾರ ಹೊಸ ಆಫರ್ ನೀಡಿದೆ. ಅಲ್ಲದೆ ಅಲ್ಲಿನ ಇಂಟೀರಿಯರ್ ಮಿನಿಸ್ಟರ್ ಡಯಾಸ್ಡಾಡೋ ಕೊಬೆಲೋ ಬಗ್ಗೆನ ಮಾಹಿತಿ ಕೊಟ್ಟವರಿಗೆ ಇನ್ನೂರ ಏಳು ಕೋಟಿ ರೂಪಾಯಿ ಮತ್ತು ರಕ್ಷಣಾ ಮಂತ್ರಿ ವ್ಲಾಡಿಮಿರ್ ಪ್ಯಾಡ್ರಿನೋ ಬಗ್ಗೆ ಮಾಹಿತಿ ಕೊಟ್ಟರೆ ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ. ಈ ಮಡೂರೋ ವಂಚನೆ ಮಾಡಿ ಈ ಹಿಂದೆ ಜುಲೈನಲ್ಲಿ ವೆನೆಜುವೆಲಾ ಚುನಾವಣೆಯನ್ನು ಗೆದ್ರು ಅನ್ನೋ ಆರೋಪ ಇದೆ. ಮಾನವ ಹಕ್ಕುಗಳ ಉಲ್ಲಂಘನೆ, ಪ್ರಜಾಪ್ರಭುತ್ವದ ನಾಶ, ಈ ರೀತಿಯ ಆರೋಪಗಳಿದೆ ಅವರ ಮೇಲೆ. ಏನೋ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಾದಕ ವಸ್ತು ಮತ್ತು ಭ್ರಷ್ಟಾಚಾರ ಕೇಸ್ನಲ್ಲಿ ಅಮೆರಿಕ ಈ ಮಡುರೋ ಮತ್ತು ವೆನೆಜುವೆಲಾದ ಹಿರಿಯ ಅಧಿಕಾರಿಗಳ ವಿರುದ್ಧ ದೋಷಾರೋಪಣೆ ಮಾಡಿತ್ತು. ಈಗ ಹೊಸದಾಗಿ ಈ ಆಫರ್ ಅನ್ನ ಕೊಟ್ಟಿದೆ. ತಲೆ ಮೇಲೆ ದುಡ್ಡು ಕಟ್ಟಿದೆ ಈಗ ಅಮೆರಿಕ. ಮತ್ತೊಂದು ಕಡೆ ಬ್ರಿಟನ್ ಕೂಡ ವೆನೆಜುವೆಲಾದ ಟಾಪ್ ಹದಿನೈದು ಹಿರಿಯ ಅಧಿಕಾರಿಗಳ ಮೇಲೆ ಸ್ಯಾಂಕ್ಷನ್ಸ್ ಹಾಕಿದೆ. ಇದರಲ್ಲಿ ಅಲ್ಲಿನ ನ್ಯಾಯಾಧೀಶರು, ಭದ್ರತಾ ಪಡೆಗಳ ಸದಸ್ಯರು ಮತ್ತು ಸೇನಾಧಿಕಾರಿಗಳು ಕೂಡ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.